ಸಮಾಜ ಕಲ್ಯಾಣ ಇಲಾಖೆಯಿಂದ ಕರ್ನಾಟಕ ವಸತಿ ಶಿಕ್ಷಣ ಇಲಾಖೆ ಅಡಿನಲ್ಲಿ ಹನುಮನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಶಾಲೆ ಮಂಜೂರಾಗಿದೆ. ಇಪ್ಪತ್ತೆರಡು ಕೋಟಿಗೆ ಅಂದಾಜು ವೆಚ್ಚಕ್ಕೆ ಮಂಜೂರಾಗಿದೆ. ಇದಕ್ಕೆ ಹತ್ತು ಎಕರೆ ಜಮೀನು ಅಂತ ಮಂಜೂರಾಗಿದೆ. ಜಮೀನು ಮಂಜೂರಾಗಿರ್ತಕ್ಕಂಥದ್ದು ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಹದಿನಾರು ಹದಿನೇಳರಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥದ್ದು. ಅವತ್ತಿಂದ ಇವತ್ತವರೆಗೂ ಕೂಡ ಇಲ್ಲಿ ಕಟ್ಟಡ ಕಟ್ಟಿಸ್ಬೇಕು ಅಂತಕ್ಕಂಥದ್ದಿತ್ತು, ಆಗಿರ್ಲಿಲ್ಲ. ಈಗ ಕೈಗೂಡಿ ಬಂದಿದೆ. ಇದು ಮೊರಾರ್ಜಿ ಶಾಲೆ ಆಯ್ತು ಅಂತಂದ್ರೆ ಅದೊಂದು ಆ ಭಾಗಕ್ಕೆ ಒಂದು ಘನತೆ ಬರುತ್ತೆ, ಗೌರವ ಬರುತ್ತೆ. ಸುಮಾರು ಇನ್ನೂರೈವತ್ತು ಜನ ಮಕ್ಕಳು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಇದು ಯಾಕೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಬರಬೇಕು ಅಂತ ಹೇಳಿದ್ರೆ, ಇದೆಲ್ಲದೂ ಕೂಡ ಸಿರಾದಲ್ಲೇ ಇದೆ ಶಾಲೆಗಳನ್ನ ಮಾಡಿದ್ವಿ. ಆದ್ರೂ ಕೂಡ ಇಲ್ಲಿ ಯಾಕೆ ಬೇಕು ಅಂತಾರೆ, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಗ್ರಾಮೀಣ ಪ- ಪ್ರದೇಶದಲ್ಲಿ ಇದು ಬಂದಾಗ ಅಭಿವೃದ್ಧಿ ಆದಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿದ್ದೇವೆ. ಬಹುಶಃ ಇನ್ನು ಒಂದು ವರ್ಷದಲ್ಲಿ ಕಟ್ಟಡ ಕಾಮಗಾರಿ ಸಂಪೂರ್ಣವಾಗಿ ಮುಗಿದು ಇವತ್ತು ಮುಂದಿನ ವರ್ಷಕ್ಕೆ ಇಪ್ಪ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇದು ಶಾಲೆ ಪ್ರಾರಂಭ ಆಗ್ತದೆ. ಆಯ್ತು, ಈಗ ಇದು ಮುಗಿಲಿ.
ಕಾಂಪೌಂಡ್ ಆಯ್ತು, ಲಾಸ್ಟ್ನಾಗೆ ನಮಗೆ ಹಿಂಗೆ ಬಿಟ್ಕೊಟ್ರು.
ಸಿಗ್ನಲ್ ಒಬ್ರು.
ಅಂದ್ರೆ ಎಮ್ ಎಲ್ ಎ ಓಟ್ ಹಾಕಿಸ್ಕೊ.
ಚಾರ್ಜ್ ಕೊಟ್ಟಾರಂತ.